ಏ ಜಗದೀಶ,
ಅಪ್ಪಾಜಿ,
ಯಾವಾಗಲೂ ಹೆಂಡತಿಯ ಮೋಹದಲ್ಲಿರೋದಕ್ಕೆ ನೀನು ಕಾಲೇಜ್ ಹುಡುಗನೇನೋ? ನಿನ್ನ ಸಂಸಾರದವರೇ ನಿನ್ನ ತಲೆ ಮೇಲಿದೆ. ಆಫೀಸ್ ಹತ್ರ ಹೋಗಿ ರುದ್ರೇಶ ಸಹಾಯ ಮಾಡು.
ಅಪ್ಪಾಜಿ, ಜಯ ಇನ್ನು ತಿಂಡಿ ತಿಂದಿಲ್ಲ. ಅವಳು ತಿಂಡಿ ತಿನ್ಸಿ ನಾನು ಆಫೀಸ್ ಹತ್ರ ಹೋಗ್ತೀನಿ ಅಪ್ಪಾಜಿ.
ಸರಿ, ಊಟ ಮಾಡ್ಕೊಂಡು ಹೋಗು. ಏ ರುದ್ರೇಶ,
ಹೇಳಿಯಪ್ಪ.
ನಿನ್ನ ಹೆಂಡತಿ ಕರಿಯೋ.
ರಾಜೇಶ್ವರಿ, ಅಪ್ಪ ಹೋಗ್ತೈತೆ ಬಾರೆ.
ಆ ಬಂದಿರಿ ಮಾವ. ಕರೆದ್ರ? ಏನ್ ಹೇಳಿ ಮಾವ?
ಏನಿಲ್ಲ ರಾಜಶ್ರೀ, ನನ್ನ ಎಲ್ಲ ವ್ಯವಹಾರಗಳನ್ನ ನಿನ್ ನಿನ್ಗೆ ವಹಿಸ್ಬೇಕು ಅನ್ಕೊಂಡಿದ್ದೀನಮ್ಮ. ಯಾಕೆಂದ್ರೆ ನನಗೆ ವಯಸ್ಸಾಯ್ತು, ಇನ್ಮೇಲೆ ವಿಶ್ರಾಂತಿ ಪಡ್ಕೊಳ್ಳೋಣ ಅಂತ. ಈ ಮನೆಯ ಜವಾಬ್ದಾರಿಗಳನ್ನ ನಿನ್ಗೆ ವಹಿಸಿ, ಈ ಜ ಮನೆಯ ಎಲ್ಲ ವ್ಯವಹಾರಗಳನ್ನು ಪತ್ರಗಳನ್ನ ನೀನು ನೋಡಿಕೊಂಡು, ಈ ನನ್ನ ಮನೆತನದ ಒಡವೆಗಳನ್ನ ಹಾಕೊಂಡು ನಮ್ಮ ಮನೆತನದ ಮರ್ಯಾದೆ ಕಾಪಾಡಮ್ಮ.
ಮಾವ, ನೀವು ದೊಡ್ಡವರು, ದೊಡ್ಡವ್ರಿಗೆ ಎದುರು ಉತ್ತರ ಕೊಟ್ಟ ಅಭ್ಯಾಸನೇ ಇಲ್ಲ ಮಾವ. ಆದರೂ ನನ್ಗನ್ಸಿದ್ದನ್ನು ಹೇಳ್ಬೇಕಲ್ಲ ಮಾವ. ಅವ್ರವ್ರ ಜವಾಬ್ದಾರಿನ ಅವ್ರವ್ರಿಗೆ ಕೊಟ್ರೆ ಚೆನ್ನಾಗಿರ್ತಿತ್ತು. ನಾಳೆ ಏನಾಗುತ್ತೋ ಏನೋ ಅಲ್ವಾ ಮಾವ?
ಏನು ಏನು ಆಗಲ್ಲಮ್ಮ. ಮನೆಗೆ ಹಿರಿ ಸೊಸೆಯಾಗಿ ನೀನೇ ಈ ರೀತಿ ಮಾತಾಡಿದ್ರೆ ಹೇಗಮ್ಮ ಅರ್ಥ? ಜಯಶ್ರೀಯನ್ನು ಬೇರೆವಳ, ಅವಳು ನಿನ್ನ ತಂಗಿ. ಏನಾದರೂ ತಪ್ಪು ಮಾಡಿದರೆ ತಿದ್ದಿ ಬುದ್ಧಿ ಹೇಳುವ ಅಧಿಕಾರ ನಿನಗಿದೆಯಮ್ಮ.
ಅಪ್ಪ, ಮನೆಗೆ ಹಿರಿಯ ಮಗನಾಗಬೇಡ, ಹಿತ್ತಲ ಬಾಗಿಲ ಕದವಾಗಬೇಡ ಎನ್ನುವಾಗೆ ಈ ಎಲ್ಲಾ ಜವಾಬ್ದಾರಿ ನನಗೆ ವಹಿಸಿದ್ರೆ ಹೇಗಪ್ಪ ನಿಭಾಯಿಸೋದು?
ಲೋ ಜಗದೀಶ,
ಹ್ಮ್ ಹ್ಮ್
ಲೋ ರುದ್ರೇಶ, ಮನೆಗೆ ಹಿರಿ ಮಗನಾಗಿ ನೀನೇ ಈ ರೀತಿ ಮಾತಾಡಿದ್ರೆ ಹೇಗೋ ಅರ್ಥ? ಜಗದೀಶ ಇನ್ನು ಕಾಲೇಜಲ್ಲಿ ಆಡ್ಕೊಂಡು ಬೆಳೆದಿದ್ದು ಹುಡುಗ ಕಣೋ, ವ್ಯವಹಾರದ ಜ್ಞಾನ ಏನೋ ಗೊತ್ತು. ಈಗಿದ್ದ ಮೇಲೆ ಈ ಮನೆ ವ್ಯವಹಾರಗಳನ್ನು ನಿನ್ಗೋಸ್ತಿ ಇನ್ಯಾರಿಗೋ ವಹಿಸ್ಲಿ?
ಅಪ್ಪ, ಈ ಸಂಸಾರ ಎಂಬುದು ಸಾಗರವಿದ್ದಂತೆ, ನನ್ನಿಂದ ಈಜಲು ಸಾಧ್ಯವಿಲ್ಲಪ್ಪ.
ಅಯ್ಯೋ ದಡ್ಡ, ಸಂಸಾರವೆಂದರೆ ಒಂದು ರಥ ಇದ್ದಾಗ ಆ ರಥಕ್ಕೆ ಗಂಡು ಮತ್ತು ಹೆಣ್ಣು ಎಂಬ ಎರಡು ಚಕ್ರಗಳು. ಒಂದು ಚಕ್ರ ಹಿಂದೆ ಒಂದು ಚಕ್ರ ಹಿಂದೆ ಉಳಿದರೆ ಸಂಸಾರ ನಡೆಯಲ್ವೋ? ಹಾಗೇನೆ ಗಂಡ ಮತ್ತು ಹೆಂಡತಿ ಎಂಬ ಎರಡು ಚಕ್ರಗಳು ಸರಿ ಸಮನಾಗಿ ನಡೆದರೆ ಮಾತ್ರ ಕಣೋ ಸಂಸಾರ ಸುಖಮರವಾಗಿರುತ್ತದೆ.
ನೋಡಮ್ಮ ರಾಜಶ್ರೀ, ಹೆಣ್ಣು ಬಾಲ್ಯದಲ್ಲಿ ತಂದೆ ತಾಯಿಗಳಾಧೀನ, ಯೌವನದಲ್ಲಿ ಗಂಡನಾಧೀನ, ಮುಪ್ಪಿನಲ್ಲಿ ಮಕ್ಕಳ ಸ್ವಾಧೀನ ನಮ್ಮ. ಹಾಗೇನೆ ನಿನ್ನ ನಿಮ್ಮ ಗಂಡಂದಿರ ಮರ್ಯಾದೆಯನ್ನು ಕಾಪಾಡಿಕೊಂಡು ಹೋಗುವ ಜವಾಬ್ದಾರಿ ನಿಮ್ಮದಮ್ಮ.
ಆಗ್ಲಿ ಮಾವ, ನೀವು ನನ್ನ ಮೇಲೆ ಇಷ್ಟೆಲ್ಲ ನಂಬಿಕೆ ಇಟ್ಟು ನೀವು ಹೊರಿಸ್ತಾ ಇರೋ ಈ ಜವಾಬ್ದಾರಿನ ನಾನು ಶಕ್ತಿ ಮೀರಿ ಹೋರಾಡ್ಕೋತೀನಿ ಮಾವ.
ಹೋರಾಡ್ಲೇಬೇಕಮ್ಮ. ಇವತ್ತಿನ ಕಾಲದಲ್ಲಿ ಹೆಣ್ಣು ಕೂಡ ಕರಿ ಗಂಡಿಗೆ ಸರಿಸಮಾನನಾಗಿದ್ದಾಳೆ. ಡಾಕ್ಟರ್ ಆಗಿದ್ದಾಳೆ, ಇಂಜಿನಿಯರ್ ಆಗಿದ್ದಾಳೆ, ಅದು ಸಾಲದು ಅಂತ ನಮ್ಮ ರಾಜ್ ದೇಶದ ಪ್ರಧಾನಿ ಆಗಿದ್ದಾಳಮ್ಮ.
ಮಾವ, ನಿಜವಾಗ್ಲೂ ನೀವು ಇಷ್ಟೊಂದು ನಾಲೆಡ್ಜಬಲ್ ಅಂತ ತಿಳ್ಕೊಂಡಿರ್ಲಿಲ್ಲ. ಪ್ರಪಂಚ ಜ್ಞಾನನ ತುಂಬಾ ಚೆನ್ನಾಗಿ ತಿಳ್ಕೊಂಡಿದ್ದೀರಾ. ಅಂತೂ ನಿಮ್ಮಂಥವ್ರ ಮನೆಗೆ ಸೊಸೆಯಾಗಿ ಬಂದಿದ್ದೇ ನನ್ನ ಪುಣ್ಯ ಅನ್ಸುತ್ತೆ. ಆಶೀರ್ವಾದ ಮಾಡಿ ಮಾವ.
ಇರ್ಲಿ ಹೇಳಮ್ಮ ಮೇಲೆ. ನೋಡಮ್ಮ ರಾಜಶ್ರೀ, ರೋಗ ಪ್ರಪಂಚದ ಜ್ಞಾನವನ್ನ ನೋಡಿ ಕಲಿಯಬೇಕೇ ಹೊರತು ಮತ್ತೊಬ್ಬರು ಹೇಳಿಕೊಟ್ಟ ರೀತಿ ಮತ್ತೊಬ್ಬರು ಹೇಳಿಕೊಡುವ ರೀತಿಯಲ್ಲ ಅಮ್ಮ. ಆಗೇನಾದ್ರೂ ಮತ್ತೊಬ್ಬರು ಹೇಳಿಕೊಟ್ಟ ಮಾತಿನಿಂದ ನಾವು ಕಲಿತಿದ್ದೆ ಆದರೆ ಈಜು ಕಲಿಯ ನೀರಿನ ಮೇಲಿನ ಗುಳ್ಳೆಯನ್ನು ನಂಬಿ ಈಜು ಕಲಿಯ ನದಿಗೆ ಹರಿದಂತಾಗುತ್ತದೆ. ನಮ್ಮ ಬುದ್ಧಿಶಕ್ತಿಯಿಂದ ನಮ್ಮ ಜೀವನ ನಡೆಸ್ಬೇಕಮ್ಮ. ಏ ರುದ್ರೇಶ, ಜಗದೀಶ ಆಫೀಸ್ ಹತ್ರ ಹೋಗಿದ್ದಾನೆ, ನೀನು ತಿಂಡಿ ತಿನ್ಕೊಂಡೋಗಿ ಆ ಜಗದೀಶ್ ಸಹಾಯ ಮಾಡೋ.
ಹೇಳಿಯಪ್ಪ. ಸರಿಯಪ್ಪ.
ಸರಿ, ನನ್ ನನಗೆ ಹೊರಗಡೆ ಕೆಲಸ ಐತೆ, ನಾನು ಹೋಗಿದ್ದು ಬರ್ತೀನಿ.
ಬಾರೇ ನನ್ನ ಮುದ್ದಿನ ರಾಣಿ, ಕೇಳಿದ್ದೇನೆ ನಮ್ಮ ಅಪ್ಪನ ಮಾತ.
ಏನು
ನೀನ್ ಯಾವಾಗ್ಲೂ ನನ್ನ ಸೇವೆನೇ ಮಾಡ್ಕೊಂಡಿರ್ಬೇಕು.
ಮಾವ ಹೇಳಿದ್ದು ಮನೆ ಸೇವೆ ಮಾಡು ಅಂತ ಗೊತ್ತಾಯ್ತಾ ಯಜಮಾನ್ರಿ?
ಈ ದಡ್ಡಿ, ಈ ಮನೆಗೆ ನಾನೇ ರಾಜ ಅಂದ್ಮೇಲೆ ನೀನ್ ಯಾವಾಗ್ಲೂ ನನ್ನ ಸೇವೆನೇ ಮಾಡ್ಕೊಂಡಿರ್ಬೇಕು ಕಣೆ.
ಹೌದಾ? ಬನ್ನಿ ಇಲ್ಲಿ.
ಹೇಳಿ
ನನಗೂ ಗೊತ್ತು ನಮ್ಮ ಪತಿ ದೇವ್ರ ಸೇವೆನೇ ಮಾಡ್ಬೇಕು ಅಂತ. ಅದಕ್ಕೆ ನಿಮ್ಗಿಷ್ಟ ಅಂತ ನೀವು ಇಷ್ಟಪಡೋ ಬಿಸಿ ಬಿಸಿ ಬಿಸಿಬೇಳೆ ಬಾತ್ ಮಾಡಿದೀನಿ, ಬನ್ನಿ ತಿನ್ನೋರಂತೆ.
ಚಿನ್ನ, ನನಗೆ ಆ ಬಿಸಿಬೇಳೆ ಬಾತ್ ಬೇಡ ಕಣ, ಈ ಬಿಸಿಬೇಳೆ ಬಾತ್ ಬೇಕು ಕಣೆ.
ಮತ್ತೆ ಅಬ್ಬಬ್ಬಾ ಬಿಡ್ರಿ, ನಂಗೆ ನಾಚಿಕೆ ಆಗುತ್ತೆ ಯಾರಾದ್ರೂ ಬಂದ್ರೆ.
ಏ ಯಾರೇ ಬರ್ತಾರೆ? ಆ ಬಂದ್ರೆ ನಿನ್ನ ಕುಳ್ಳು ತಂಗಿ ಬರ್ಬೇಕು. ಅವಳಿಗಂತೂ ಕಣ್ಣೇ ಕಾಣಲ್ಲ, ಬರ್ಲಿ ಬಿಡೆ.
ಹ್ಮ್ ಅಲ್ಲ ರೀ, ಆ ಕುರುಡಿ ಅಂದಳ ಆಲಿಂಗ ಬಯಸೋ ನಿನ್ನ ತಮ್ಮನ ಜೋಡಿಯಲ್ಲಿ, ರತಿ ಮನ್ಮಥ ತರ ಇರೋ ನಮ್ ಜೋಡಿಯಲ್ಲಿ ಅಲ್ವೇನ್ರಿ?
ಅಬ್ಬಬ್ಬಾ ರಾಜೇಶ್ವರಿ, ನಿನ್ನ ಮಾತು ಕಲ್ಸಕ್ಕಾಗುತ್ತೇನೆ. ಈ ನಿನ್ನ ಸುಂದರವಾದ ಮುಖ, ಅರಳುವ ತುಟಿಗಳು, ತುಂಬಿಗಳಂತೆ ನಾಟ್ಯವಾಡುವ ಈ ನಿನ್ನ ಮೈಬಂಗುಳ, ಬಾಜಿ ತಬ್ಬಿಕೊಳ್ಳಬೇಕೆನ್ನುವ ಈ ನಿನ್ನ ಮೈಮಾಟ ಎಂಥವರನ್ನು ಹುಚ್ಚನಾಗಿಸಿ ಬಿಡ್ತದೆ ಕಣ. ಹ್ಞೂ ಅಕ್ಕ, ಏ ನೀನೆಲ್ಲ ನಾನೆಲ್ಲ.